करते हैं। इस मुल्क की हिफाजत फरमाना जो तूने हमें अता किया है और ये नबी सल्लल्लाहु अलैहि वसल्लम की दुआओं का है। आपने कायदे आजम को इंग्लैंड में।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ಒಂದನ್ನ ಗಮನಿಸಿದ್ರೆ ಇವರ ಹೆಸರು ತಾಹಿರ್ ಇಕ್ಬಾಲ್ ಅಂತ ಪಾಕಿಸ್ತಾನದ ಸಂಸದ ಅಲ್ಲಿನ ಸಂಸತ್ನಲ್ಲೇ ಕಣ್ಣೀರ್ ಹಾಕಿದ್ದಾರೆ. ದಯವಿಟ್ಟು ನಮ್ಮನ್ನ ಭಾರತದ ದಾಳಿಯಿಂದ ಕಾಪಾಡಿ, ಸದ್ಯಕ್ಕಂತೂ ದೇವರು ಮಾತ್ರ ನಮ್ಮನ್ನ ರಕ್ಷಿಸೋದಿಕ್ಕೆ ಸಾಧ್ಯ ಎನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಭಾರತದ ದಾಳಿಯಿಂದ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಪಾಕಿಸ್ತಾನದ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಿದೆ. ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧೈರ್ಯವನ್ನ ಪ್ರದರ್ಶಿಸುವಂತ ಉದ್ದೇಶದಿಂದ, ತನ್ನ ಹುಳುಕುಗಳನ್ನ ಮುಚ್ಚಿಕೊಳ್ಳುವಂತ ಉದ್ದೇಶದಿಂದ ನಾವು ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ, ಅವರ ಡ್ರೋನ್ ಅನ್ನ ಹೊಡೆದುರುಳಿಸಿದ್ವಿ, ರಫೇಲ್ ವಿಮಾನವನ್ನ ಹೊಡೆದುರುಳಿಸ್ಬಿಟ್ವಿ, ಭಾರತಕ್ಕೆ ತಿರುಗೇಟು ಕೊಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಮಾತನ್ನು ಹೇಳ್ತಿದ್ದಾರೆ. ಆದರೆ ಪಾಕಿಸ್ತಾನ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಏನು ಮಾಡಬೇಕು ಅಂತ ಗೊತ್ತಾಗದಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅಲ್ಲಿನ ಪ್ರಧಾನಿ ಕೂಡ ವಿಲವಿಲ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥದ್ದೊಂದು ಪರಿಸ್ಥಿತಿಯನ್ನ ತಂದುಕೊಂಡಿದ್ದು ಪಾಕಿಸ್ತಾನ. ಯಾಕಂದ್ರೆ ಉಗ್ರರನ್ನ ಸಾಕಿ ಬೆಳೆಸಿ ಆಶ್ರಯ ಕೊಟ್ಟು ಮುದ್ದಾಡಿ ಕೊನೆಗೆ ಭಾರತದ ವಿರುದ್ಧ ಚೂ ಬಿಟ್ಟ ಕಾರಣಕ್ಕಾಗಿ ಅಥವಾ ಭಾರತದ ನೆಮ್ಮದಿಯನ್ನ ಹಾಳು ಮಾಡಿದಂತ ಕಾರಣಕ್ಕಾಗಿ ಇಂಥದ್ದೊಂದು ಪರಿಸ್ಥಿತಿ ಬಂದಿದೆ. ಸಂಸದರೇ ಸಂಸತ್ನಲ್ಲಿ ನಿಂತು ಕಣ್ಣೀರನ್ನ ಹಾಕ್ತಿದ್ದಾರೆ ಅಂದ್ರೆ ಅವರ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ನಿಂತಿದೆ ಅನ್ನೋದನ್ನ ನೀವು ಯೋಚನೆ ಮಾಡಿ. ಈಗ ಪಾಕಿಸ್ತಾನ ಏನೇ ಹೇಳ್ತಿರಬಹುದು, ಆದರೆ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದೀಗ ಆತಂಕ ಶುರುವಾಗಿದೆ. ಭಾರತದ ಸುದ್ದಿಗೆ ಹೋದ್ರೆ ಪರಿಸ್ಥಿತಿ ಹೇಗಾಗಬಿಡುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅರಿವಿಗೆ ಬಂದಿದೆ. ಬಂಧುಗಳೇ, ಇದರ ನಡುವೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ವಿವರವನ್ನ ಗಮನಿಸ್ತಾ ಹೋಗೋಣ. ರಕ್ಷಣಾ ಸಚಿವರಾಗಿರುವಂತ ರಾಜನಾಥ್ ಸಿಂಗ್ ಒಂದು ಮಾತನ್ನ ಹೇಳಿದ್ರು. ಈ ಆಪರೇಷನ್ ಸಿಂಧೂರ್ ಇಲ್ಲಿಗೆ ಮುಗಿದಿಲ್ಲ, ಇದು ಕಂಟಿನ್ಯೂ ಆಗ್ತಾ ಇದೆ. ಪಾಕಿಸ್ತಾನ ನಮ್ಮ ಮೇಲೆ ಪ್ರತಿದಾಳಿ ಮಾಡಿದೆ, ನಾವಿದಕ್ಕೆ ತಿರುಗೇಟನ್ನ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇದೀಗ ರಾಜನಾಥ್ ಸಿಂಗ್ ಹೇಳಿದ ರೀತಿಯಲ್ಲಿ ಆಪರೇಷನ್ ಸಿಂಧೂರ್ ಪಾರ್ಟ್ 2 ಬಹಳ ಸ್ಪಷ್ಟವಾಗಿ ಆರಂಭ ಆದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ಹಾಗಂತೆ ಹೀಗಂತೆ ಎನ್ನುವಂತ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಓಡಾಡ್ತಾ ಇತ್ತು. ಆದ್ರೆ ಇದೀಗ ಪಾಕಿಸ್ತಾನದ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತ ಕ್ಲಾರಿಟಿ ಸಿಕ್ಕಿದೆ. ಬಂಧುಗಳೇ, ನಿನ್ನೆ ರಾತ್ರಿಯ ಸಂದರ್ಭದಲ್ಲಿ ಭಾರತದ ಮೇಲೆ ಪ್ರತಿದಾಳಿಗೆ ಪ್ರಯತ್ನವನ್ನ ಪಟ್ಟಿದೆ. ಭಾರತದ ಮೇಲೆ ಮಿಸೈಲ್ ದಾಳಿಯನ್ನ ಮಾಡಿದೆ, ಒಟ್ಟು 15 ನಗರಗಳನ್ನ ಗುರಿಯಾಗಿಸಿಕೊಂಡು. ಆದ್ರೆ ಒಂದೇ ಒಂದು ಕ್ಷಿಪಣಿಯೂ ಕೂಡ ಭಾರತದ ಒಳಗಡೆ ಎಂಟ್ರಿ ಕೊಡೋದಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಭಾರತದ S-400 ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲ ಮಿಸೈಲ್ ಅನ್ನು ಕೂಡ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಆ ಮಿಸೈಲ್ಗಳ ಅವಶೇಷಗಳು ಅಮೃತಸರ ಸೇರಿದಂತೆ ಒಂದಷ್ಟು ಭಾಗದಲ್ಲಿ ಪತ್ತೆಯಾಗಿದೆ.
ಗೋಲ್ಡನ್ ಟೆಂಪಲ್ ಮೇಲೇನೋ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ರು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದನ್ನ ತಡೆಯುವಲ್ಲಿ ಭಾರತದ S-400 ಯಶಸ್ವಿಯಾಗಿದೆ. ರಷ್ಯಾದಿಂದ ತರಿಸಿಕೊಂಡಂತ ಏರ್ ಡಿಫೆನ್ಸ್ ಸಿಸ್ಟಮ್ ಇದು. ಅದು ಭಾರತವನ್ನ ಇದೀಗ ಆ ಕ್ಷಣದ ಹಾನಿಯಿಂದ ಕಾಪಾಡುವಲ್ಲಿ ಯಶಸ್ವಿಯಾಗಿದೆ. ಇದೇ ಸಂದರ್ಭದಲ್ಲಿ ಭಾರತ ತಿರುಗೇಟನ್ನ ಕೊಡಲೇಬೇಕಾದಂತ ಅನಿವಾರ್ಯತೆ ಇತ್ತು. ಯಾಕಂದ್ರೆ LOCಯಲ್ಲೂ ಕೂಡ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನು ಮುಂದುವರಿಸಿದೆ. ಆ ದಾಳಿಯಿಂದಾಗಿ 5 ಕಂದಮ್ಮ ಸೇರಿದಂತೆ ಒಟ್ಟು 16 ಮಂದಿ ಬಲಿ ಆಗಿದ್ದಾರೆ. ಅದಾದ ಬಳಿಕ ಭಾರತ ತಿರುಗೇಟು ಹೇಗಿತ್ತು ಅಂದ್ರೆ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿತ್ತು. ಬೆಳಿಗ್ಗೆ 8 ಗಂಟೆಯಿಂದ ಡ್ರೋನ್ ಅಟ್ಯಾಕ್ ಆರಂಭ ಆಗುತ್ತೆ. ಅಲ್ಲಿನ ನಾಗರಿಕರು ಬೆಚ್ಚಿ ಬೀಳ್ತಾರೆ, ಎದ್ನೋ ಬಿದ್ನೋ ಅಂತ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸೈರನ್ ಮೊಳಗುತ್ತೆ, ಡ್ರೋನ್ ಅಟ್ಯಾಕ್ ಆಗುತ್ತೆ, ಸೈರನ್ ಮೊಳಗುತ್ತೆ, ಡ್ರೋನ್ ಅಟ್ಯಾಕ್ ಆಗುತ್ತೆ. ಅಲ್ಲಿನ ಜನ ಏನೋ ಆಕಾಶದಿಂದ ಬರ್ತಾ ಇದೆ, ಕೆಳಗಡೆ ಬೀಳ್ತಾ ಇದೆ, ಸ್ಫೋಟ ಆಗ್ತಾ ಇದೆ, ಅಲ್ಲೆಲ್ಲೋ ಸ್ಫೋಟ ಆಗ್ತಿದೆ, ಅವ್ರಿಗೆ ಗಾಯ ಆಯ್ತು, ಇವ್ರಿಗೆ ಗಾಯ ಆಯ್ತು, ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತೇಳಿ 12 ನಗರಗಳ ಮೇಲೆ ಭಾರತ ಡ್ರೋನ್ ಅಟ್ಯಾಕ್ ಅನ್ನ ಮಾಡುತ್ತೆ. ಆ ಡ್ರೋನ್ ಅಟ್ಯಾಕ್ಗೆ ತತ್ತರಿಸಿ ಹೋಗುವಂತ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಎದುರಾಗಿ ಬಿಡುತ್ತೆ. ಯಾವ್ಯಾವ ನಗರ ಪಾಕಿಸ್ತಾನದ ಅತ್ಯಂತ ಪ್ರಮುಖ ನಗರಗಳು? ಕರಾಚಿ, ರಾವಲ್ಪಿಂಡಿ, ಲಾಹೋರ್. ಪ್ರಮುಖವಾಗಿ ಲಾಹೋರ್ ತತ್ತರಿಸಿ ಹೋಗಿಬಿಟ್ಟಿದೆ ಎಲ್ಲ ನಗರಗಳ ಮೇಲೆ. ಇದೀಗ ನೆಕ್ಸ್ಟ್ ಟಾರ್ಗೆಟ್ ಇರೋದು ಇಸ್ಲಾಮಾಬಾದ್. ಕಾರಣ ಅಲ್ಲೂ ಕೂಡ ಸೈರನ್ ಅನ್ನ ಮೊಳಗಿಸಲಾಗ್ತಾ ಇದೆ, ಅಲ್ಲೂ ಕೂಡ ಜನ ನಿಮ್ಮನ್ನೇ ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೊಡಲಾಗ್ತಾ ಇದೆ. ಹೀಗಾಗಿ ಇಸ್ಲಾಮಾಬಾದ್ ಮೇಲೆ ಅತ್ಯಂತ ಪ್ರಮುಖವಾದಂತಹ ನಗರ, ಯಾವ ಸಂದರ್ಭದಲ್ಲಿ ಬೇಕಾದರೂ ದಾಳಿ ಆಗುವಂತ ಸಾಧ್ಯತೆ ಇದೆ. ಈ ದಾಳಿಯಲ್ಲಿ ಸಾಕಷ್ಟು ಹಾನಿ ಅಂತದೆಲ್ಲವೂ ಕೂಡ ಆಗಿದೆ. ಇಲ್ಲಿಯವರೆಗೆ ಭಾರತ ಪಾಕಿಸ್ತಾನದ ಸೇನಾ ಶಿಬಿರಗಳನ್ನ ಟಾರ್ಗೆಟ್ ಮಾಡಿರಲಿಲ್ಲ. ಆದ್ರೆ ಈ ಬಾರಿ ಸೇನಾ ಶಿಬಿರಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದೆ. ಉಗ್ರರು ಭಾರತದ 26 ಮಂದಿ ಅಮಾಯಕರನ್ನ ಬಲಿ ತೆಗೆದುಕೊಂಡ್ರೆ ಅಲ್ಲಿನ ಸೇನೆ ಭಾರತದ 16 ಅಮಾಯಕರನ್ನ ಬಲಿ ತೆಗೆದುಕೊಂಡಿದೆ. ಅದರಲ್ಲಿ ಓರ್ವ ಯೋಧ ಕೂಡ ಹುತಾತ್ಮರಾಗ್ಬಿಟ್ಟಿದ್ದಾರೆ. ಹೀಗಾಗಿ ಭಾರತ ಇದೀಗ ಸೇನಾ ಶಿಬಿರಗಳನ್ನ ಟಾರ್ಗೆಟ್ ಮಾಡಿ ಇಂಥದ್ದೊಂದು ದಾಳಿಯನ್ನ ಮಾಡಿದೆ. rawalpindi cricket stadium ಮ್ಯಾಚ್ ನಡೀತಾ ಇತ್ತು. ನಮ್ಮಲ್ಲಿ IPL ನಡೀತಲ್ಲ, ಅದೇ ರೀತಿಯಾಗಿ ಅವರಲ್ಲೂ ಕೂಡ ಕ್ರಿಕೆಟ್ ಲೀಗ್ ನಡೆಯುತ್ತೆ. ಆ ಕ್ರಿಕೆಟ್ ಲೀಗ್ ನಡೀತಾ ಇತ್ತು, ಆಗಲೇ ಅಟ್ಯಾಕ್ ಆಗಿದೆ. ಇವತ್ತು 8 ಗಂಟೆಗೆ ಏನೋ ಮ್ಯಾಚ್ ಇತ್ತಂತೆ. ಈಗ ಅರ್ಧ ಸ್ಟೇಡಿಯಂ ಧ್ವಂಸಗೊಂಡಿದೆ. ಹೀಗಾಗಿ ಮ್ಯಾಚ್ ಕ್ಯಾನ್ಸಲ್ ಮಾಡಿ ಆಟಗಾರರೆಲ್ಲರನ್ನು ಕೂಡ ಸುರಕ್ಷಿತವಾಗಿ ಕಳಿಸ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇಡೀ ಪಾಕಿಸ್ತಾನ ಇದೀಗ ಅಲ್ಲೋಲ ಕಲ್ಲೋಲವಾಗಿದೆ, ಚಿಂತಾಕ್ರಾಂತರಾಗ್ಬಿಟ್ಟಿದ್ದಾರೆ ಏನ್ ಮಾಡೋದು ಅಂತ ಹೇಳಿ. ಹೀಗಾಗಿ ಸಂಸದ ಇದೀಗ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಪಾಕಿಸ್ತಾನದ ನಾಗರಿಕರು ಸ್ವಲ್ಪ ದಿನಗಳಲ್ಲಿ ಪಾಕಿಸ್ತಾನದ ವಿರುದ್ಧನೇ ದಂಗೆ ಏಳ್ತಾರೆ. ನೋಡಿ, ನೀವು ಮಾಡಿದಂತಹ ಈ ಉಗ್ರನ ಸಾಕಿದಂತ ಕಾರಣಕ್ಕಾಗಿ ಅಥವಾ ಭಾರತದ ವಿರುದ್ಧ ಚೂ ಬಿಟ್ಟಂತ ಕಾರಣಕ್ಕಾಗಿ ನಾವೆಲ್ಲರೂ ಇಂತಹ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ ಅಂತ ಹೇಳಿ. ಭಾರತ ದಾಳಿ ಮಾಡಿದ್ದು ಯಾವ ಡ್ರೋನ್ ಅನ್ನ? ಹೆರೋಪ್ ಎನ್ನುವಂತ ಡ್ರೋನ್ ಅನ್ನ ಬಳಸಿಕೊಳ್ಳಲಾಗಿದೆ. ಹಾಗೆ ಬೆಂಗಳೂರಿನಲ್ಲಿ ತಯಾರು ಮಾಡಿದಂತ ಒಂದು ಡ್ರೋನ್ ಅನ್ನ ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಇದು. ಯಾವುದು? ಹೆರೋಪ್, ಇಸ್ರೇಲಿಂದ ತರಿಸ್ಕೊಂಡಂತ ಡ್ರೋನ್ ಇದು. 9 ಗಂಟೆಗಳ ಕಾಲ ಕೆಲಸ ಮಾಡುತ್ತೆ, 1000 ಕಿಲೋಮೀಟರ್ ರೇಂಜ್. ಆ ಡ್ರೋನ್ ಇದೀಗ ಅಲ್ಲಿ ಅಟ್ಯಾಕ್ ಮಾಡಿ ಎಲ್ಲವನ್ನು ಕೂಡ ಪುಡಿಗಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ರೀತಿಯಾಗಿ ಭಾರತ ತನ್ನ ಪವರ್ ಏನು ಅಂತ ಇದೀಗ ಪಾಕಿಸ್ತಾನಕ್ಕೆ ತೋರಿಸ್ತಾ ಇದೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಇದೆಲ್ಲವೂ ಕೂಡ ಆರಂಭ ಅಷ್ಟೇ, ಇನ್ನೊಂದಷ್ಟು ಮುಂದುವರಿಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ.
ಅದರ ನಡುವೆ ಮತ್ತೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಈ ಸಂದರ್ಭದಲ್ಲಿ ಈ ಲಾಹೋರ್ನಲ್ಲಿ ಇದ್ದಂಥ ಏರ್ ಮಿಸೈಲ್ ಸಿಸ್ಟಮ್ ಏನಿತ್ತು ಅದನ್ನ ಭಾರತ ಧ್ವಂಸಗೊಳಿಸಿ ಬಿಟ್ಟಿದೆ. ಈಗ ಅಲ್ಲಿನ ಏರ್ ಮಿಸೈಲ್ ಸಿಸ್ಟಮ್ ಧ್ವಂಸ ಆಗ್ಬಿಟ್ಟಿದೆ ಅಥವಾ ನಿಷ್ಕ್ರಿಯಗೊಂಡಿದೆ. ಭಾರತದ್ದು S-400 ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್ ಅದು ಭಾರತವನ್ನ ಕಾಪಾಡ್ತು, ಆ ಪಾಕಿಸ್ತಾನದ ಕ್ಷಿಪಣಿಗಳನ್ನ ಪುಡಿಗಟ್ಟುವಲ್ಲಿ ಯಶಸ್ವಿ ಆಯಿತು. ಆದ್ರೆ ಪಾಕಿಸ್ತಾನ ಚೀನಾ ನಿರ್ಮಿತವಾದಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಂಡುಕೊಂಡಿತ್ತು. ಹೆಚ್ಚು ಕಡಿಮೆ 1600 ಕೋಟಿಯಷ್ಟು ಹಣವನ್ನ ಅದಕ್ಕೆ ವ್ಯಯಿಸಿದೆಯಂತೆ ಪಾಕಿಸ್ತಾನ. ಅದಕ್ಕೆ HQ-9 ಅಂತ ಹೇಳಿ ಕರಿತೀವಿ. HQ-9 missile system ಎನ್ನುವ ರೀತಿಯಲ್ಲಿ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ ಎನ್ನುವ ರೀತಿಯಲ್ಲಿ ಕರಿತೀವಿ. ಅದನ್ನ ಇದೀಗ ಭಾರತದ ಡ್ರೋನ್ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಿದೆ. ಈಗ ಲಾಹೋರ್ನಲ್ಲಿ ಏನಾಗಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ, ನಿಷ್ಕ್ರಿಯಗೊಂಡಿದೆ. ಹೀಗಾಗಿ ಲಾಹೋರ್ ಮೇಲೆ ಭಾರತ ಯಾವಾಗ ಬೇಕಾದ್ರೂ ಮಿಸೈಲ್ ಅಟ್ಯಾಕ್ ಮಾಡುವಂತ ಸಾಧ್ಯತೆ ಇದೆ. ಮಿಸೈಲ್ ಅಟ್ಯಾಕ್ ಮಾಡಬಹುದು ಮನಸ್ಸು ಮಾಡಿದ್ರೆ. ಆದ್ರೆ ಭಾರತ ಅಲ್ಲಿ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇಲ್ಲ. ಹೀಗಾಗಿ ಗೊತ್ತಿಲ್ಲ ಏನು ಬೇಕಾದ್ರೂ ಆಗಬಹುದು ಅಂತೇಳಿ. ಆದ್ರೆ ಅಮೆರಿಕ ಈ ವಿಚಾರ ಚಿಂತಾಕ್ರಾಂತ ಆಗಿದೆ. ಹೀಗಾಗಿ ಅಮೆರಿಕ ತನ್ನ ಪ್ರಜೆಗಳಿಗೆ ಸೂಚನೆ ಕೊಟ್ಟಿದೆ, ಲಾಹೋರ್ನಲ್ಲಿ ಇದ್ದಂತವರು ಆದಷ್ಟು ಬೇಗ ವಾಪಸ್ ಬನ್ನಿ, ಭಾರತದಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವ ರೀತಿಯಲ್ಲಿ ಇದೀಗ ಅಮೆರಿಕ ಹೇಳ್ತಾ ಇದೆ. ಭಾರತಕ್ಕೆ ಇದೀಗ ಲಾಹೋರ್ ಮೇಲೆ ದಾಳಿ ಮಾಡೋದಕ್ಕೆ ಎಲ್ಲ ಅವಕಾಶವೂ ಕೂಡ ಇದೆ. ಕ್ಷಿಪಣಿ ದಾಳಿಯನ್ನ ಸಂಘಟಿಸಬಹುದು. ಅಲ್ಲಿ ಅದನ್ನ ತಡೆಗಟ್ಟೋದಕ್ಕೆ ಯಾವ ವ್ಯವಸ್ಥೆಯೂ ಕೂಡ ಇಲ್ಲ. ಈ ಪರಿಯಾದಂತ ಬೆಳವಣಿಗೆ ಇದೀಗ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ನಡೆದಂತ ದಾಳಿಯಲ್ಲಿ 100 ಉಗ್ರರು ಸಾವನ್ನಪ್ಪಿದ್ದಾರೆ, 100 ಅಥವಾ ಅದಕ್ಕಿಂತ ಹೆಚ್ಚು. ಅದರಲ್ಲಿ ಒಬ್ಬ ಪ್ರಮುಖವಾದಂತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಆತನ ಹೆಸರೇನಪ್ಪ ಅಂದ್ರೆ ರೌಫ್ ಅಜರ್ ಅಥವಾ ಮುಫ್ತಿ ಅಬ್ದುಲ್ ರೌಫ್ ಅಸ್ಗರ್ ಎನ್ನುವ ರೀತಿಯಲ್ಲಿ ಕರಿತೀವಿ. ಈತ ಯಾರು? ಮಸೂದ್ ಅಜರ್ನ ತಮ್ಮ. ಮಸೂದ್ ಅಜರ್ನ ಇಡೀ ಕುಟುಂಬವೇ ಸರ್ವನಾಶ ಆಗಿದೆ. 10 ಜನ, ಹಾಗೆ ಆತನ ಸಹಚರರು 4 ಮಂದಿ, ಅದರಲ್ಲಿ ಈತನೂ ಕೂಡ ಒಬ್ಬ. ಈತ ಯಾಕೆ ಪ್ರಮುಖ ಆಗ್ತಾನೆ ಅಂದ್ರೆ, ಕಂದಹಾರ್ ವಿಮಾನ ಹೈಜಾಕ್ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಅದರ ಮಾಸ್ಟರ್ ಮೈಂಡ್, ಪಾರ್ಲಿಮೆಂಟ್ ಅಟ್ಯಾಕ್ ನ ಮಾಸ್ಟರ್ ಮೈಂಡ್, ಮುಂಬೈ ಅಟ್ಯಾಕ್ ನ ಮಾಸ್ಟರ್ ಮೈಂಡ್ಗಳಲ್ಲಿ ಈತನೂ ಕೂಡ ಒಬ್ಬ. ಪಹಲ್ಗಾಮ್ ದಾಳಿಯ ಹಿಂದೆಯೂ ಕೂಡ ಈತ ಎನ್ನುವಂತ ಮಾತಿದೆ. ಆತನನ್ನ ಭಾರತ ಇದೀಗ ಬಲಿ ತೆಗೆದುಕೊಂಡಿದೆ. ಒಟ್ಟಾರೆಯಾಗಿ ಪಾಕಿಸ್ತಾನದ ಪರಿಸ್ಥಿತಿ ಚಿಂತಾಕ್ರಾಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.